ಈ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದಂತ ವ್ಯಕ್ತಿಗಳ ಬಗ್ಗೆ ಖಂಡನೆ ಮಾಡ್ತಿಲ್ಲ, ಕ್ರಮ ತಗೋಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ಕಾಂಗ್ರೆಸ್ ಪಕ್ಷ ಮಾಡ್ತಿಲ್ಲ. ನಿನ್ನೆ ತನಕನೂ ಕೂಡ ಕಾಂಗ್ರೆಸ್ನವರು ನಾಸೀರ್ ಹುಸೇನ್ ಜಿಂದಾಬಾದ್ ಅಂತ ಕೂಗ್ತಾ ಇದ್ರು, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾ ಇಲ್ಲ ಅನ್ನೋಂಥ ಮಾತನ್ನ ಅನೇಕರು ಹೇಳಿದ್ರು. ಇವತ್ತು ಬೆಳಿಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಟ್ವೀಟ್ ನಲ್ಲೂ ಕೂಡ ಅದೇ ಬಂತು, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿಲ್ಲ ಅನ್ನೋದಂತ ಅಂಶ ಬಂತು. ಯಾವ ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಕೊಂಡು ವಂದೇ ಮಾತರಂ ಅಂತ ಘೋಷಣೆ ಕೂಗ್ತಾ ಇದ್ದಂತ ಕಾಂಗ್ರೆಸ್ ಪಕ್ಷ ಇವತ್ತು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದಂತ ವ್ಯಕ್ತಿಯನ್ನ ನಾವು ಖಂಡಿಸ್ತೀವಿ ಅನ್ನಂತ ಇವತ್ತಿನ ತನಕನೂ ಕೂಡ, ಈ ನಿಮಿಷದ ತನಕನೂ ಕೂಡ ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗ್ಲಿ, ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರುಗಳಾದ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರಾಗ್ಲಿ ಈ ನಿಮಿಷದ ತನಕ ಖಂಡನೆ ಮಾಡದೇ ಇರೋದು ಕಾಂಗ್ರೆಸ್ಸಿನ ದುರ್ದೈವ ಅಲ್ಲ, ಈ ದೇಶದ ದುರ್ದೈವ.